Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಅಣ್ಣ ಮನೆಗೆ ಹೋಗ್ತಿದ್ದೀವಿ. ಅವರು ಲಕ್ಷ್ಮಿನ ಕೂರಿಸಿದ್ದಾರೆ, ಇನ್ವೈಟ್ ಮಾಡಿದರು ಬನ್ನಿ ಅಂತ. ಅದಕ್ಕೆ ಬೆಳಿಗ್ಗೆ ಮನೆಯಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ಬೇಗ ಗುಡ್ಡಿಗೂ ಕೂಡ ಸ್ವಲ್ಪ ಬೇಗ ಅವಳಿಗೆ ಸ್ನಾನ ಮಾಡಿಸಿ ಮತ್ತು ಸ್ವಲ್ಪ ತಿನ್ನಿಸ್ಬಿಟ್ಟು, ನಾವೇನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಗುಡ್ಡಿಗಷ್ಟೇ ಮಾಡಿಸಿ ಹೋಗ್ತಿದ್ದೀವಿ. ಆಟೋಗೆ ವೆಯ್ಟ್ ಮಾಡ್ತಿದ್ದೀವಿ. ಬೇಗನೆ ಹೊರಟ್ವಿ ನಾವು. ಮತ್ತು ಮಳೆ ಬಂದರೆ ಗುಡ್ಡಿನ ಕರ್ಕೊಂಡು ಅಷ್ಟು ದೂರ ಟ್ರಾವೆಲ್ ಮಾಡೋಕ್ಕೆ ಆಗಲ್ಲ ಅಂತ ಬೇಗ ಹೊರಟಿದ್ದೀವಿ. ಇವಾಗ ಇವಾಗ ನನಗೆ ಟ್ರಾವೆಲ್ ಮಾಡಬೇಕಂದ್ರೆ ಸ್ವಲ್ಪ ಭಯ ಕೂಡ ಇದೆ. ಗುಡ್ಡಿನ ಕರ್ಕೊಂಡು ಎಲ್ಲೋಗೋಕ್ಕೂ ಸ್ವಲ್ಪ ಭಯ. ಮತ್ತು ಈ ಟ್ರಾಫಿಕ್ ನೋಡಿದ್ರೂ ಹೋಗೋಕ್ಕೆ ಇಷ್ಟನೇ ಆಗಲ್ಲ ಎಲ್ಲಿಗೂ. ಅದಕ್ಕೋಸ್ಕರ ಬೇಗ ಬಿಡೋದು ಒಳ್ಳೆಯದು ಅಂತ ನಾವು ಸ್ವಲ್ಪ ಬೇಗನೆ ಬಿಟ್ವಿ. ಆ್ಯಸ್ ಯೂಶ್ವಲ್ ಅವಳು ಬೇಗ ಎದ್ದಿರೋದ್ರಿಂದ ಗುಡ್ಡಿ ಆಟೋದಲ್ಲಿ ಮಲ್ಕೊಂಡ್ಳು. ಒಂದು ರೌಂಡ್ ನ್ಯಾಪ್ ಆಯಿತು ಅವಳದು ಆಟೋದಲ್ಲೇ. ಮತ್ತು ನೋಡಿ, ಬೆಳಗ್ಗೆ ಬೇಗ ಬಿಟ್ಟಿರ್ ಬಿಟ್ಟಿರೋದ್ರಿಂದ ಇಷ್ಟು ಟ್ರಾಫಿಕ್ ಇದೆ. ಮತ್ತು ಲೇಟಾಗಿ ಹೊರಟಿದ್ರೆ ಇನ್ನೂ ತುಂಬ ಟ್ರಾಫಿಕ್ ಇರ್ತಾಯಿತ್ತು.
ಏ ಬನಾನಾ
ನೀನ್ ಕೊಡ್ಬೇಡ. ಹ್ಮ್, ಇಸ್ಕೋ ಗುಡ್ಡಿದದು.
ಬನಾನಾ ಇಸ್ಕೋಗಮ್ಮ.
ನೀನ್ ಹಂಗೋದ್ರೆ ಕೊಡಲ್ಲ.
ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು
ನಡ್ಕೊ ಬರ್ಬೇಕು, ನಡ್ಕೊ ಬರ್ಬೇಕು.
ನಡ್ಕೊಂಡು ಹೋಗಮ್ಮ,
ಮೇಲೆ ನಿಂತ್ಕೊ, ನಿಂತ್ಕೊ.
ವಾಕಿಂಗ್ ಮಾಡು.
ಹಾ,
ಮನೇಲಿ ನಡೀತಾಳೆ ಹಂಗೆ.
ಹ್ಞೂ
ನಿಂತ್ಕೊಂಡು ಹೋಗು. ಹೋಗ್ ಬನಾನ ಇಸ್ಕೊ ಹೋಗಲ್ಲಿ. ಬನಾನ ಹೋಗಿ ಇಸ್ಕೊ. ನಮ್ದು ನಿಜ ನಿಜ ನಿಜಮ್ಮ.
ದೇವ್ರ ಮನೆಗೆ ತೆಗಿತೀನಿ.
ಹಾ, ನಿಜ. ಹ್ಞೂ, ನಮ್ದು ಕೊಡೋಗು.
ನಿಂತ್ಕೊ ನಿಂತ್ಕೊ, ನಿಂತ್ಕೊಂಡು ಹೋಗ್ಬೇಕು. ನಿಂತ್ಕೊ ನಿಂತ್ಕೊ
ಇದು ನೀನು
ನಿಜಮ್ಮ, ನಿಜ.
ಮತ್ತೆ ಮನೆಯಿಂದ ಬಂದು ಪ್ರಾಜೆಕ್ಟ್ ಮಾಡ್ಬೇಕು ಅದನ್ನೆಲ್ಲ.
ಹ್ಞೂ ಕ್ಲೇ
ಹಾ, ನಿಜ ಇಸ್ಕೊ ಹೋಗು.
ನಿಂತ್ಕೊ ನಿಂತ್ಕೊ, ನಿಂತ್ಕೊಂಡು ಹೋಗಿ ವಾಕಿಂಗ್ ಮಾಡು.
ಅಲ್ಲ, ಇದೊಂದು ಸ್ಟಿಕ್ಕರ್ ಅನ್ಸಿದ್ಯಾ ಅಷ್ಟೇ, ಕ್ಲೇ ಮಾಡಿ.
ಅಯ್ಯ, ರಾತ್ರಿ ಹತ್ತು ಗಂಟೆಗೆ ಇನ್ನೇನು ಮಾಡಲಿ? ಬಾ ಬೇಗ, ತಿನ್ಬಿಡ್ತೀನಿ ನಾನು ಇವಾಗ.
ನಿಂತ್ಕೊಂಡ್ ಬಾ ಅನ್ನು.
ನಿಂತ್ಕೋ, ವಾಕಿಂಗ್ ಮಾಡಿ ಬೇಗ
ನಿಂತ್ಕೊಂಡ್ ಬಾ ಅನ್ನು.
ಬೇಗ ಬೇಗ ವಾಕಿಂಗ್ ಮಾಡು ಬಾ, walking.
ಕತ್ಲು.
Any video which is entertaining.
ನಾ ಕೊಬ್ಬರಿ ಹಾಕು.
Entertaining, I want to
Yeah.
ಕೊಬ್ಬರಿ ಕೊತ್ತಂಬರಿ.
search.
Please
ಚಿನ್ನಿ ಬಾ.
close the door. Too much of mosquitoes.
I have on the mosquito coil.
You have on the mosquito coil.
ಓನ್ಮ ಅದು?
Where you have on the mosquito coil, sorry?
ಏ ಅಲ್ಲಿ ಹುಡ್ಕ, ಅಲ್ಲಿ ಹುಡ್ಕ, ಅಲ್ಲಿ ಹುಡ್ಕ, ಅಲ್ಲಿ ತೋರಿಸು, ಅಲ್ಲಿ ತೋರಿಸು.
In socket.
Oh, in the socket you have on the mosquito coil.
ಇರು, ಅಲ್ಲೂ ಅಲ್ಲೂ ಕತ್ಲು ಬರ್ತಾ ಇಲ್ಲ ವಿಡಿಯೋ. ಅಲ್ಲಿ ತೋರಿಸು, ಅಲ್ಲಿ ತೋರಿಸು, ಅಲ್ಲಿ ತೋರಿಸು.
ಬೀನ್ಸು
See, these are all cavities. Eating too much chocolates, biscuits will cause.
No, no, lice, lice.
Is still seven years old. ಅದಕ್ಕೆ ಅಲ್ಲಿ ಬಿದ್ದೋಗಿರೋದು, ಅದಕ್ಕೆ ಅಲ್ಲಿ ಬಿದ್ದೋಗಿರೋದು.
Twelve years old. ಏ ಟ್ವೆಲ್ ಇಯರ್ ಓಲ್ಡ್.
ಎಲ್ಲಿ ಇನ್ನೂ ಬೆಳೆದಿಲ್ವಾ? ನಾಲ್ಕು ಬಿದ್ದೋಗಿದ್ಯಾ? ಒಂದೊಂದೇ ಬಿದ್ದೋಗುತ್ತಾಗ.
ಏನಿತ್ತು ಇದಾಗಿರೋದು ಉಳ್ಕಾಯಿಗೆ?
ಬಿದ್ಬಿಟ್ಟ.
ಮಾಮೂಲಿ ಬಿದೋಗೈತೆ, ಮಾಮೂಲಿ ಬಿದೋಗೈತೆ, ಹುಟ್ಟಿಲ್ಲ.
ಹುಟ್ಟಿಲ್ಲ, ಒಂಚೂರು ಹುಟ್ಟಿಲ್ವಾ?
ಇಲ್ಲಿ ಹುಟ್ತೈತೆ ನೋಡಿ, ಇಲ್ಲಿ ಎರಡು.
ಈ ಕಡೆದು
ಈ ಕಡೆದು ಮೊನ್ನೆ ಬಿತ್ತು, ಈ ಕಡೆದು ಇದು ತುಂಬಾ ದಿನದಿಂದ ಬಂದಿಲ್ಲ.
ಉಪ್ಪು ಖಾರ ಅಂತೆ.
ನೋಡಿದೆ ನಾನು ಆಗ್ಲೇ, ಚೆಂದಾಗಿ ಸಿ ಜಿ ಹೇಳ್ತಾರೆ.
Let me taste out. ತಗೋ ತಿನ್ನು.
ಬಾ ಇಲ್ಲಿ ಕೊತ್ಮೀರಿ ಕೊಡ್ತೀನಿ ಬಾ. ಕೊಡ್ಬಮ್ಮ ಬಿಟ್ಟು ಹೊಡಿ
Flying
No, Food Lovers T V.
ತಗೋ ಬಾ.
food lovers, okay.
Please put Food Lovers T V Kapalamana.
ನಮ್ಮ ಅಣ್ಣನ ಮಗ ಇಂಡಿಪೆಂಡೆನ್ಸ್ ಡೇಗೆ ಸ್ಕೂಲಲ್ಲಿ ಡ್ಯಾನ್ಸ್ ಪಾರ್ಟಿಸಿಪೇಟ್ ಮಾಡಿದ್ನಂತೆ. ಅದನ್ನು ಆಡ್ತೀನಿ ಅಂತ ಆಡಿ ತೋರಿಸ್ತಾ ಇದ್ದಾನೆ. ಯಾವ ಸಾಂಗು ಇದು? ಇಂಡಿಯಾ ವಾಲೆ ಸಾಂಗ್ ಅನಿಸುತ್ತೆ. ಸಾಂಗ್ ಹಾಕ್ಕೊಂಡು ಆಡ್ತಿದ್ದಾನೆ. ನಾನು ಸಾಂಗ್ ಪ್ಲೇ ಮಾಡ್ತಿಲ್ಲ ಇಲ್ಲಿ, ಮತ್ತು ಕಾಪಿ ರೈಟ್ಸ್ ಆಗುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಚೆನ್ನಾಗಿ ಮಾಡಿದ್ದಾನೆ ಡ್ಯಾನ್ಸು. ವಿತ್ ಮ್ಯೂಸಿಕ್ ನನಗೆ ಪ್ಲೇ ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಒರ್ಜಿನಲ್ ವೀಡಿಯೋ ಕೂಡ ನೋಡಿದೆ, ಚೆನ್ನಾಗಿದೆ. ನನಗೆ ಇದನ್ನು ನೋಡಿ ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ನಮ್ಮ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ಚಕ್ they India ಮತ್ತು ದೇಶ ರಂಗೀಲ ಅಂತೆಲ್ಲ ಆ ಸಾಂಗ್ಸೇ ಆವಾಗ ಫೇಮಸ್ ಆಗಿತ್ತು. ಅದನ್ನು ಹಾಡ್ತಿದ್ವಿ ನಾವೆಲ್ಲ. ಅಂದರೆ ನೈಂಟೀಸ್ ಕಿಡ್ಸ್ ಎಲ್ಲ ಈ ಸಾಂಗ್ಗೆ ಜಾಸ್ತಿ ಹಾಡ್ತಿದ್ದಿದ್ದು. ಅದು ನೆನಪಾಯಿತು ನನಗೆ. ಮತ್ತು ಯಾವುದೋ ಎರಡು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ನಂತೆ. ಅದೆರಡು ಸಾಂಗು ಕೂಡ ಪ್ಲೇ ಮಾಡಿಕೊಂಡು ಟಿ ವಿನಲ್ಲಿ ಆಡ್ತಿದ್ದಾನೆ.
ನಡಿ ಸವಿ, ಓಯ್ ರವ ರವ ಪಿಂಕಿ ತಕ್ಕಿನ ತಕ್ಕಿಂದಿ ನಡಿ.
ಎಲ್ಲಿ
ಆ ಮನೆ ಒಳಗಡೆ ಇರುತ್ತೆ ನೋಡು.
ಲ್ಯಾಬ್?
ಏನು ಲ್ಯಾಬೋಡ್ರಿ, ಎಂಬ್ರಾಯ್ಡ್ರಿ ಎಂಬ್ರಾಯ್ಡ್ರಿ
ಅಲ್ಲಿ ಪಿಂಕಿ ಅಲ್ಲೋಡಲ್ಲಿ ಅಟ್ಯಾಕ್ ಮಾಡಕ್ ಬರ್ತಾವೆ, ಬೇಗ ನಡೀರಿ.
ಎಂಬ್ರಾಯ್ಡ್ರಿ.
ಏ ಕಲ್ಲು ಏನಾರು ಎತ್ಕೊಳ್ಳೋ ಕಡ್ಡಿ.
ನೀನು ಅದನ್ನ ನೋಡಬೇಡ, ನೀನು ಅದಕ್ಕೆ ನಿನ್ನ ಜೊತೆ ಬರಲ್ಲ. ಸುಮ್ಮನೆ ಸೈಲೆಂಟಾಗಿ ನಡಿ.
ನೀವು ಹೋಗಿ ಹೋಗಿ
ನಾವು ಅದಕ್ಕೇನು ಮಾಡಿಲ್ಲ ಅಂದರೆ ಅವು ನಮಗೇನು ಮಾಡಲ್ಲ.
ಅಲ್ಲ, ಇವನು ಹೋಗಿ ಹೋಗಿ ನಾಯಿಗಳಿರೋ ರೋಡ್ ಕರ್ಕೊಂಬಂದವನೆ.
ಇಲ್ಲ, ನಾನು ಒಬ್ನೇ ನಡ್ಕೊಂಡ್ ಬಂದಿದ್ದೆ ಗೊತ್ತಾ?
ಅಯ್ ಅಲ್ಲಿ ಬೇರೆ ರೂಟ್ ಇಲ್ವಾ ಮನೆಗೆ ಹೋಗೋಕ್ಕೆ? ಇದೇ ರೂಟಾ?
ಐತೆ ಐತೆ.
ಅದು
ಡ್ಯಾನ್ಸ್ ಆಡೋದು
ಮೋರಿಲ್ ಬಿದ್ಬಿಟ್ಯೋ
ಲ್ಯಾಬೋಡ್ರಿ ಯಾವ ಬ್ರೀಡ್ ಅದು? ಯಾವ ಬ್ರೀಡು? ಅಯ್ಯ ಮೋರಿ ಒಳಗೆ ಹೋಗ್ತೀಯಾ, ಹುಷಾರು.
ಜರ್ಮನಿಲಿ ಬರೋದು, ಜರ್ಮನಿಯಿಂದ ಇಂಪೋರ್ಟ್ ಮಾಡ್ಸೋದು ಬೆಂಗಳೂರಿಗೆ ಅದು.
ಯಾವುದು?
ಹೌದಾ?
ಹಂಗಲ್ಲ ತೆಗಿಯೋದು ಕೊಡಿ, ತೋರಿಸ್ತೀನಿ
ಇರು ಇರು ಇರು. ಅಯ್ಯೋ,
ನೋಡಿ ಫ್ರೆಂಡ್ಸ್,
ಯಾರೋ ಸತ್ತೋಗಿದಾರಂತೆ. ಹೌದಾ? ನಿಂಗೆ ಹೆಂಗ್ ಗೊತ್ತು?
ನಮ್ಮ ಅಂಕಲ್.
ಏ ಸೈಡ್ ಬಂದ್ರಿ. ಬಟ್ ಎಲ್ಲ ಅಟ್ಯಾಚ್. ಏ ಹೌದು, ಇದು ಮೋರಿ ನೀರಲ್ಲ, ಹಸು ಗಿಸು ಬಂದ್ ಗುದ್ಬಿಟ್ರೆ ಒಳಗ್ ಹೋಗಿರ್ತೀವಿ, ನೋಡ್ತಾ ಇರು. ಏ ಹೌದು, ಮೋರಿ ನೀರಲ್ಲ ಇದು. ಅಲ್ಲೋಡ ಅವರು. ಗೋಟ್ ಗೋಟ್ ಗುಡ್ಡಿ ಗೋಟ್ ಗೋಟ್ ಗೋಟ್
ನೋಡಲ್ಲಿ ಎಷ್ಟೊಂದವೆ
ಅಲ್ಲಿ ಅಲ್ಲಿ
ಲಾಕ್ ಮಾಡ್ಕೊಂಬ ಮಮ್ಮಿ, ಹೋಗೋಣ
ನೋಡಲ್ಲಿ.
ಗೋಟ್
ದೇವಸ್ಥಾನಕ್ಕೆ. ಯಾಕೆ?
ಏನದು?
ಗೋಟ್ ಅಲ್ಲಿ ಇವಾಗ ಎದ್ಲಾ?
ಏನು ಇಲ್ಲ, ಅವಾಗೇ ಎಷ್ಟೊತ್ತಾಯ್ತು.
ಇವಾಗ ಎದ್ಲಾ?
ನೋಡ್. ಸ್ಟಾಪ್. ಪಿಂಕಿ.
ನೋಡು.
ಹೌದಾ? ಮೀನ್ ಸರ್ವಿಸ್ ಬಂದಿಲ್ಲ.
ಮತ್ತು ಹೊಟ್ಟೆ ತುಂಬ ಊಟ ಮಾಡಿ ವಾಕಿಗೆ ಹೋಗೋಣ ಅಂತ ಹೋದ್ವಿ. ನೋಡಿದ್ರೆ ಟೂ ಟು ತ್ರೀ ಕಿಲೋಮೀಟರ್ಸ್ ನಡ್ಕೊಂಡು ಹೋದ್ವಿ. ಮನೆ ಹತ್ರ ಸರಿಯಾಗಿ ಏನೂ ನೋಡಿರಲಿಲ್ಲ, ಸುತ್ತಮುತ್ತ ಏನಿದೆ ಅಂತ ಒಂದು ರೌಂಡ್ ಫುಲ್ಲು ಹೋಗ್ಬಿಟ್ಟು ಬಂದ್ವಿ. ಕೆರೆ ಮೋರಿ ಎಲ್ಲ ನೋಡ್ಕೊಂಡು ಬಂದ್ವಿ. ಮತ್ತು ಮನೆಗೆ ಬಂದು ಗುಡ್ಡಿ ಕೂಡ ಮಲ್ಕೊಂಡಿದ್ಲು. ಅವಳು ಮಲ್ಕೊಂಡಿರ್ಬೇಕಾದ್ರೆ ವಾಕಿಂಗ್ ಹೋಗಿದ್ದು. ಮತ್ತು ಗುಡ್ಡಿ ಮನೆಗೆ ಬಂದರೆ ಗುಡ್ಡಿ ಎದ್ದಿದ್ಲು. ಸರಿ ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನಕ್ಕೆ ಹೋಗಿಲ್ಲ ಅಂದ್ಬಿಟ್ಟು ಹೋದ್ವಿ. ನೋಡಿದ್ರೆ ದೇವಸ್ಥಾನ ಇನ್ನೂ ಓಪನ್ ಇರಲಿಲ್ಲ. ಆಲ್ಮೋಸ್ಟ್ ತ್ರೀ ಕಿಲೋಮೀಟರ್ಸ್ ಮೇಲೆ ನಡೆದಿದ್ದೀವಿ ಅನಿಸುತ್ತೆ. ಒಳ್ಳೆ ತಿಂದಿರೋದೆಲ್ಲ ಕರ್ಗೋಯ್ತು, ಅಷ್ಟು ನಡೆದಿದ್ದೀವಿ.
ಯಾರೋ ಬಂದ್ರು ಆ ಕಡೆಯಿಂದ ದೇವಸ್ಥಾನಕ್ಕೆ ಎಂಟ್ರಿ ತಗೊಂಡು. ಓ, ಗೇಟ್ ಓಪನ್ ಮಾಡೋರು. ಬರ ಬರ ಬರ. ಪಿಂಕಿ ಬಾ, ಮೇನ್ ದೇವ್ರಿಗೆ ಹೋಗ್ಬಿಟ್ಟು ಬರೋಣ. ನೋಡಿ, ಪೂಜೆ ಮಾಡೋರು.
ಹೋಗ್ ಹಿಂಗೆ ರೌಂಡ್ ಹಾಕ್ಬಿಟ್ಟು ಹೋಗೋಣ ಬಾ.
ಮೇಲೆ.
ಯಾರು ನಡೀತಾರ ಅದು ಮನೇಲಿ ನಡಿ ಅಂದರೆ ನಡೆಯಲ್ಲ ನೋಡು.
ಹಂಗೆ ಮಕ್ಕಳು ದೇವಸ್ಥಾನದಲ್ಲಿ ಮನೆಯಲ್ಲಿ ಊಟ ಮಾಡಲ್ಲ, ಅದೇ
ಕಚ್ತಾ.
ಇಲ್ಲಿ ಇಲ್ಲಿ ಸಿಕ್ಸರ್ ಶಾಟ್.
ದೇವಸ್ಥಾನದಲ್ಲಿ ಕೊಡಲಿ ಪ್ರಸಾದ ಅಂತ
ಇಲ್ಲಿ ಇಲ್ಲಿ ಸಿಕ್ಸರ್.
ನೋಡು ಎಷ್ಟಪ್ಪ ಇದೆ.
ತಿಂತಾರೆ.
ಇಲ್ಲಿ ಅಮ್ಮ ಸೊಳ್ಳೆ ಜಾಸ್ತಿ, ಒಂದು ಕಡೆ ನಿಲ್ಸ್ಕೋಬೇಡ, ಸಿಕ್ಕಾಬಟ್ಟೆ.
ಹ್ಞೂ.
ಆ ಪಪ್ಪಿ ಪಪ್ಪಿ ಕೊಡು ಅಣ್ಣಗೆ, ಪಪ್ಪಿ ಕೊಡು ಅಣ್ಣಗೆ, ಪಪ್ಪಿ ಕೊಡು.
ಪಪ್ಪಿ ಕೊಡ್ತಾಳೆ ನಿಂಗೆ, ಕೊಡು ಪಪ್ಪಿ ಕೊಡಮ್ಮ,
ಹಂಗ್ ಇಲ್ಲಿ ಕೊಡು, ಇಲ್ಲಿ ಇಲ್ಲಿ ಕೊಡು, ಪಪ್ಪಿ ಕೊಡು ಅಣ್ಣಗೆ.
ಹಿಂದೆ ಕೊಡ್ತಾಳೆ.
ಹ್ಞೂ, ಇಲ್ಲಿ ಕೊಡು, ಪಪ್ಪಿ ಕೊಡು ಅಣ್ಣಗೆ. ಇಲ್ಲಿ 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 ಕೊಡು, ಪಪ್ಪಿ ಕೊಡು.
ಕೊಡು. ತಲೆ ಕೊಡ್ತೀಯಾ?
ಏ.
ಓಕೆ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.